ದೇಶದಲ್ಲಿ ಒಂದಿಷ್ಟು ಅತ್ಯಾಚಾರಗಳು ನಡೀತಾ ಇರ್ತವೆ. ನಡೆದಿರೋಂಥ ಅತ್ಯಾಚಾರಗಳ ಬಗ್ಗೆ ಪ್ರಕರಣ ತುಂಬ ಲೇಟಾಗಿ ಗೊತ್ತಾಗುತ್ತೆ. ಅಷ್ಟೇ ಅಲ್ಲ, ಶಿಕ್ಷೆ ಕೂಡ ತುಂಬ ಲೇಟಾಗಿ ಆಗುತ್ತೆ. 5 ವರ್ಷ, 10 ವರ್ಷ, 20 ವರ್ಷ, ಹೀಗೆ ಒಂದಿಷ್ಟು ವರ್ಷಗಳ ಕಳೆದ ನಂತರ ಆ ಅತ್ಯಾಚಾರ ಮಾಡಿದಂಥ ಆರೋಪಿಗಳಿಗೆ ಕಠಿಣ ಶಿಕ್ಷೆ ಆಗುತ್ತೆ. ಹಾಗಾದರೆ ನಾನಿಲ್ಲಿ ಹೇಳ್ತಾ ಇರೋದು ವಿಷಯ ಏನು ಅಂತಂದರೆ, ಜೈಪುರದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ ಬಗ್ಗೆ ಹೇಳ್ತಿದ್ದೀನಿ. ಸುಮಾರು 250 ವಿದ್ಯಾರ್ಥಿನಿಯರ ಮೇಲೆ ರೇ*** ಮಾಡಿರ್ತಕ್ಕಂಥ 6 ಜನರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡಲಾಗಿದೆ. 1992ರಲ್ಲಿ ಅಜ್ಮೀರ್ನಲ್ಲಿ ನಡೆದಂತಹ ಭೀಕರ ಅತ್ಯಾಚಾರ ಪ್ರಕರಣ ಇದಾಗಿದ್ದು, 250ಕ್ಕೂ ಹೆಚ್ಚು ಶಾಲಾ ಕಾಲೇಜು ವಿದ್ಯಾರ್ಥಿನಿಯರನ್ನು ಬ್ಲ್ಯಾಕ್ಮೇಲ್ ಮಾಡಿ ಅವರ ಮೇಲೆ ಅತ್ಯಾಚಾರ ಎಸಗಿದ್ದಂತಹ ಪ್ರಕರಣದಲ್ಲಿ ಒಟ್ಟು 6 ಜನರನ್ನು ದೋಷಿಗಳು ಎಂದು ತೀರ್ಪು ನೀಡಿರುವಂತಹ ಸ್ಥಳೀಯ ಫೋಕ್ಸೋ ನ್ಯಾಯಾಲಯ ಈಗ ಆ ದೋಷಿಗಳಿಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಿದೆ. ಹಾಗಾದರೆ ಅವರೆಲ್ಲ ಯಾರು? ಹೆಸರು ಹೇಳೋದಾದರೆ ನಫೀಸ್ ಚಿಸ್ತಿ, ನಸೀಂ ಸಲೀಂ, ಇಕ್ಬಾಲ್, ಸೊಹೇಲ್ ಗನಿ, ಸಯೀದ್ ಜಮೀರ್, ಹುಸೇನ್ ಇವರೆಲ್ಲ ಶಿಕ್ಷೆಗೆ ಒಳಗಾದಂಥವ್ರು. ಇದರೊಂದಿಗೆ ಒಟ್ಟು 32 ವರ್ಷಗಳ ಹಿಂದೆ ನಡೆದಿರ್ತಕ್ಕಂಥ ಪ್ರಕರಣ ಈಗ ತಾರ್ಕಿಕ ಅಂತ್ಯ ಕಂಡಿದೆ. ಇದೇ ಪ್ರಕರಣದಲ್ಲಿ ಇನ್ನಿತರೆ ಕೆಲವರು ಕೂಡ ಈಗಾಗಲೇ ಜೀವಾವಧಿ ಶಿಕ್ಷೆಗೆ ಒಳಗಾಗಿದ್ದಾರೆ. ಕೆಲವರು ಶಿಕ್ಷೆಯನ್ನು ಪೂರ್ಣಗೊಳಿಸಿ ಹೊರಗೆ ಬಂದಿದ್ದಾರೆ, ಇನ್ನೂ ಕೆಲವರು ನಾಪತ್ತೆಯಾಗಿದ್ದಾರೆ. ಅಂದರೆ ಪ್ರಕರಣದ ಬಳಿಕ ನಾಪತ್ತೆಯಾಗಿದ್ದಾರೆ ಅಂತ. ಪ್ರಕರಣದ ದೋಷಿಗಳ ಪೈಕಿ ಬಹುತೇಕರು ಮುಸ್ಲಿಂ ಸಮುದಾಯಕ್ಕೆ ಸೇರಿದವರಾಗಿದ್ದಾರೆ ಅನ್ನೋದು ಮುಖ್ಯವಾಗಿ ಕೇಳಿ ಬರ್ತಾ ಇದೆ. ಅಷ್ಟೇ ಅಲ್ಲ, ಸಂತ್ರಸ್ತ ವಿದ್ಯಾರ್ಥಿಗಳೇನಿದ್ದಾರಲ್ಲ ಅವರು ಹಿಂದೂ ಸಮುದಾಯಕ್ಕೆ ಸೇರಿದ್ರು. ಆ ಕಾರಣ ಘಟನೆ ನಡೆದಂಥ ಅವಧಿಯಲ್ಲಿ ರಾಜಸ್ಥಾನದಲ್ಲಿ ಭಾರೀ ಉದ್ವಿಗ್ನ ಸ್ಥಿತಿನೇ ನಿರ್ಮಾಣ ಆಗಿತ್ತು. ಈ ಬಗ್ಗೆ ನಿವೃತ್ತ ಪೊಲೀಸ್ ಮಹಾನಿರ್ದೇಶಕರಾದಂಥ ಒಮೇಂದರ್ ಭಾರದ್ವಾಜ್ ಅವರು ಆ ಹಳೆಯ ಘಟನೆಯನ್ನು ನೆನೆಸ್ಕೊಂಡಿದ್ದಾರೆ. ಹಾಗಾದರೆ ಈ ಪ್ರಕರಣ ಏನು, ಆ ಬಗ್ಗೆ ಒಂದಿಷ್ಟು ಹೇಳೋದಾದರೆ, ಜೈಪುರ ರಾಜ್ಯದ ಅಜ್ಮೇರ್ನ ಪ್ರಸಿದ್ಧ ದರ್ಗಾ ಏನಿದೆ, ಆ ದರ್ಗಾದ ಉಸ್ತುವಾರಿ ಹೊತ್ತಿರುವಂತಹ ಒಂದು ಕುಟುಂಬದ ಕೆಲವರು, ಅವರೂ ಸೇರಿದಂತೆ ಅಜ್ಮೇರ್ನ ಪ್ರಭಾವಿಗಳ ಗುಂಪೊಂದು 90ರ ದಶಕದಲ್ಲಿ ಈ ಹೀನ ಕೃತ್ಯವನ್ನು ಎಸಗಿತ್ತು. ಮೊದಲಿಗೆ ಈ ತಂಡ ಸದಸ್ಯನೊಬ್ಬ ಸ್ಥಳೀಯ ಶಾಲೆಯೊಂದರ ವಿದ್ಯಾರ್ಥಿನಿಯನ್ನು ಬಲೆ ಬೀಳಿಸ್ಕೊಳ್ತಾನೆ. ಆಕೆಯ ಜೊತೆ ಲೈಂಗಿಕ ಸಂಬಂಧವನ್ನು ಬೆಳೆಸ್ಕೊಳ್ತಾನೆ. ಬಳಿಕ ಆ ಘಟನೆ ಚಿತ್ರ ತೆಗೆದು ಆಕೆನ ಬ್ಲ್ಯಾಕ್ ಮೇಲ್ ಕೂಡ ಮಾಡ್ತಾನೆ. ಅಂದರೆ ಆ ಘಟನೆ ಎಲ್ಲ ಚಿತ್ರೀಕರಿಸ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾನೆ. ಈ ಫೋಟೋ ಬಿಡುಗಡೆ ಮಾಡಬಾರ್ದು ಅಂದರೆ ನಿನ್ನ ಸ್ನೇಹಿತರನ್ನು ಕೂಡ ಕರೆತರಬೇಕು ಅಂಥೇಳಿ ಬೆದರಿಕೆ ಹಾಕ್ತಾನೆ, ಬ್ಲ್ಯಾಕ್ ಮೇಲ್ ಮಾಡ್ತಾನೆ.
ಹಾಗೆ ಒಬ್ಬೊಬ್ಬರೇ ತಮ್ಮ ಸ್ನೇಹಿತರನ್ನು ಆಕೆ ಕರೆತಂದು ಕಾಮುಕರ ಕೈಗೆ ಒಪ್ಪಿಸ್ತಾ ಇದ್ಲು. ಹೀಗೆ ಸರಣಿಯಾಗಿ ಸುಮಾರು 250ಕ್ಕೂ ಹೆಚ್ಚು ವಿದ್ಯಾರ್ಥಿನಿಯರನ್ನು ಸ್ಥಳೀಯ ಫಾರ್ಮ್ ಹೌಸ್ಗೆ ಕರೆತಂದು ಆ ಗುಂಪು ಸಾಮೂಹಿಕ ಅತ್ಯಾಚಾರ ಎಸಗಿತ್ತು. ಗುಂಪು ಎಲ್ಲರ ಫೋಟೋ ತೆಗೆದು ಎದುರಿಸ್ತಾ ಇತ್ತು. ಕಾರಣ ಯಾರೂ ಕೂಡ ಬಾಯಿ ಬಿಟ್ಟಿರಲಿಲ್ಲ. ಹಾಗಾಗಿ ಪ್ರಕರಣ ಹಾಗೇ ಇತ್ತು. ಈ ಬಗ್ಗೆ 1992ರಲ್ಲಿ ಸ್ಥಳೀಯ ಪತ್ರಿಕೆಯೊಂದು ವರದಿ ಮಾಡಿದ್ದ ಬಳಿಕ ಪ್ರಕರಣ ಬೆಳಕಿಗೆ ಬಂತು. ಆಮೇಲೆ ತನಿಖೆಗೆ ಆದೇಶ ಮಾಡಲಾಯಿತು. ಅದರಲ್ಲಿ 18 ಜನ ಆರೋಪಿಗಳೆಂದು ಕಂಡುಬಂತು. ಆದರೆ ಆರೋಪಿಗಳು ಸಾಮಾಜಿಕವಾಗಿ, ಆರ್ಥಿಕವಾಗಿ ಪ್ರಭಾವಿಗಳಾಗಿದ್ದರು. ಹಾಗಾಗಿ ಅದರಿಂದ 250ಕ್ಕೂ ಹೆಚ್ಚು ಸಂತ್ರಸ್ತರ ಪೈಕಿ ಯಾರೂ ಕೂಡ ದೂರು ನೀಡೋದಕ್ಕೆ ಮುಂದೆ ಬರಲಿಲ್ಲ. ದೂರು ನೀಡಿದ್ದ ಕೆಲವರ ಪೈಕಿ ಇಬ್ಬರು ಮಾತ್ರ ಪ್ರಕರಣವನ್ನು ಮುಂದುವರಿಸ್ಕೊಂಡು ಹೋಗಿದ್ದರು. ಆದರೆ ಈ ಪ್ರಕರಣ ಸಂಬಂಧ 1998ರಲ್ಲಿ 8 ಜನರಿಗೆ ಜೀವಾವಧಿ ಶಿಕ್ಷೆ ಮತ್ತು ತಲಾ 5 ಲಕ್ಷ ರೂಪಾಯಿನ ದಂಡವನ್ನು ವಿಧಿಸಿ ನ್ಯಾಯಾಲಯ ಆದೇಶವನ್ನು ನೀಡಲಾಗಿದೆ. ಅದೇನೇ ಇರಲಿ, ಎಷ್ಟೋ ಸಂತ್ರಸ್ತರು, ಎಷ್ಟೋ ಅತ್ಯಾಚಾರಕ್ಕೆ ಒಳಗಾದಂಥವರು ಇವತ್ತಿಗೂ ಕೂಡ ಬ್ಲ್ಯಾಕ್ ಮೇಲ್ಗೆ ಹೆದರಿ ಎಲ್ಲೂ ಕೂಡ ದೂರು ಕೊಡದೇ ಇರೋಂಥ ಉದಾಹರಣೆಗಳು ಸಾಕಷ್ಟಿದೆ. ಆದರೆ ಈ ಪ್ರಕರಣದಲ್ಲಿ ಇಬ್ಬರು ಮಾತ್ರ ಒಂದು ದೂರನ್ನು ಕೊಟ್ಟು ಅದನ್ನು ಮುಂದುವರಿಸ್ಕೊಂಡು ಬಂದ ನಂತರ ಸುಮಾರು 3 ದಶಕದ ಬಳಿಕ ಆ ಆರೋಪಿಗಳಿಗೆ ಜೀವಾವಧಿ ಶಿಕ್ಷೆ ನೀಡಲಾಗಿದೆ. ತಪ್ಪಿತಸ್ಥರಿಗೆ ಒಂದಲ್ಲ ಒಂದು ದಿನ ಶಿಕ್ಷೆ ಆಗೇ ಆಗುತ್ತೆ ಅನ್ನೋದಕ್ಕೆ ಎಷ್ಟೋ ಪ್ರಕರಣಗಳು ಸಾಕ್ಷಿಯಾಗಿವೆ. ಅಂತಹ ಪ್ರಕರಣಗಳಲ್ಲಿ ಈ ಪ್ರಕರಣ ಕೂಡ ಒಂದು.